ಆತ್ಮೀಯರೇ, ನೀವು ಕೇಳ್ತಾ ಇದ್ದೀರಾ akashvanibengaluru 101.3. ಸ್ಟುಡಿಯೋ ಸಮಯ ಆಗಿದೆ ಸಂಜೆ 5 ಗಂಟೆ. ಇದು ಗುರುವಾರದ ಗುಡ್ ಟೈಮ್. ನಾನು ನಿಮ್ಮ radio ಗೆಳತಿ ವಜ್ರಲಕ್ಷ್ಮಿ. ಈಗಾಗಲೇ ನಾವು ಸಾಕಷ್ಟು ಬಾರಿ ಹೇಳಿದ್ವಿ, ನಮ್ಮ ಜೊತೆ 5 ಗಂಟೆಗೆ ಸರಿಯಾಗಿ ಸಮಯ, 5 ಗಂಟೆಗೆ ಸಮಯಕ್ಕೆ ಸರಿಯಾಗಿ ಒಬ್ಬರು ವಿಶೇಷ ಅತಿಥಿ ಇರ್ತಾರೆ ಅಂತ. ಅವರೇ ಶ್ರೀಯುತ ಹರ್ಷ ಲಕ್ಷ್ಮಣ್, ಕರ್ನಾಟಕ ವಿದ್ಯಾರ್ಥಿ ಕೂಟ ಟ್ರಸ್ಟ್ KVKಯ ಕಾರ್ಯದರ್ಶಿ ಸ್ಟುಡಿಯೋದಲ್ಲಿದ್ದಾರೆ. ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಆತ್ಮೀಯರೇ, ನಿಮ್ಗೆಲ್ರಿಗೂ ಗೊತ್ತಿದೆ, ಕಳೆದ ವಾರ ನಾವು ವಿಶ್ವ ರಕ್ತದಾನಿಗಳ ದಿನವನ್ನು ಆಚರಿಸಿದ್ವಿ. ಅದರ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ವಿದ್ಯಾರ್ಥಿ ಕೂಟ ಟ್ರಸ್ಟ್ KVK ಕೂಡ ರಕ್ತದಾನಿಗಳು ಮತ್ತು ರಕ್ತದಾನಕ್ಕೆ ಸಂಬಂಧಿಸಿದಂತೆ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಮೂಡಿಸ್ತಾ ಇದೆ. ಇದ್ರ ಬಗ್ಗೆ ಮಾಹಿತಿಯನ್ನು ಶ್ರೀಯುತ ಹರ್ಷ ಲಕ್ಷ್ಮಣ್ ಅವರಿಂದ ಪಡೆಯೋಣ. ಸರ್, ನೀವು ಹೇಳ್ತಾ ಇದ್ರಿ ಯುವಕರಲ್ಲಿ ರಕ್ತದಾನದ ಮಹತ್ವದ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳಿ. ನಿಜಕ್ಕೂ ಅರಿವು ಮೂಡಿಸುವ ಅಗತ್ಯ ಈಗಿನ ಕಾಲದಲ್ಲೂ ಕೂಡ ಇದೆಯಾ ಅಂತ ನನ್ನ ಪ್ರಶ್ನೆ.
ಖಂಡಿತವಾಗ್ಲೂ ಇದೆ. ಯಾಕಂತಂದರೆ ವಿದ್ಯಾರ್ಥಿಗಳಲ್ಲಿ ಮತ್ತು ಯುವಕರಲ್ಲಿ ಅವ್ರದ್ದೇ ಆದ ಒಂದು ಮಿಸ್ಕನ್ಸೆಪ್ಷನ್, ತಪ್ಪು ಪರಿಕಲ್ಪನೆಗಳಿರುತ್ತೆ ರಕ್ತದಾನಕ್ಕೆ ಸಂಬಂಧಪಟ್ಟ ಹಾಗೆ. ಅಂದರೆ ನಾನು ರಕ್ತ ಕೊಟ್ಟರೆ ಸಣ್ಣ ಆಗ್ಬಿಡ್ತೀನೇನೋ, ರಕ್ತ ಕೊಟ್ಟರೆ ನನಗೆ ಸುಸ್ತಾಗುತ್ತೆ, ಬಿದೋಗ್ಬಿಡ್ತೀನೇನೋ, ಈ ರೀತಿ ಅನೇಕ ತಪ್ಪು ಕಲ್ಪನೆಗಳಲ್ಲಿ ಅವರಲ್ಲಿ ಮೂಡಿರುತ್ತೆ.
ಹ್ಮ್
ಅದನ್ನು ಹೋಗ್ಲಾಡಿಸ್ಬೇಕು ಅಂತಂದರೆ ರಕ್ತದಾನದ ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಅವರಲ್ಲೇನು ತಪ್ಪು ಕಲ್ಪನೆಗಳಿದೆ ಅದನ್ನು ಹೋಗ್ಲಾಡಿಸುವಂಥ ಪ್ರಯತ್ನ ಮಾಡುವಂಥ ಕಾರ್ಯ ನಾವು ಮಾಡ್ತಾ ಬರ್ತಾ ಇದ್ದೀವಿ.
ಹ್ಮ್
ಅದನ್ನು ಕಾಲೇಜಿನಿಂದ ಕಾಲೇಜಿಗೆ ರಕ್ತದಾನ ಜಾಗೃತಿ ಕಾರ್ಯಕ್ರಮ ಅಂತ ನಾವು ಹಮ್ಮಿಕೊಳ್ತೀವಿ. ಅಲ್ಲಿ ಅವ್ರಿಗೆ ಇದ್ರ ಬಗ್ಗೆ ವಿಶೇಷವಾಗಿ ನಾವು ಅವ್ರಿಗೆ ಈ ಒಂದು ತಿಳಿಸ್ತಾ ಹೋಗ್ತಾ ಇರ್ತೀವಿ. ರಕ್ತ ಯಾರು ಕೊಡಬೇಕು, ಯಾರು ಕೊಡ್ಲಿಕ್ಕಾಗಲ್ಲ, ಮತ್ತು 18 ವರ್ಷ ತುಂಬಿದ ಮೇಲೆ ಯಾರು ಬೇಕಿದ್ರು ರಕ್ತದಾನ ಮಾಡ್ಬೋದು, ಆರೋಗ್ಯವಂತರು. ಅದನ್ನು ರಕ್ತದಾನ
18 ವರ್ಷ ತುಂಬಿದವ್ರು ಮಾಡಬಹುದು.
ಹಾಂ
ಯಾವ ವರ್ಷದವ್ರು ಮಾಡಂಗಿಲ್ಲ ಅಂತ ಏನಾರು ಇದೆ? ಅಂದರೆ 60, 70 ಆ ಥರ?
60ವರೆಗೂ ನಮಗೆ ಅವಕಾಶ ಇದೆ ಮಾಡಲಿಕ್ಕೆ, ಆರೋಗ್ಯವಂತರು.
ಓಕೆ, ಹಾಂ.
ಅದನ್ನು ವೈದ್ಯಕೀಯ ಸಿಬ್ಬಂದಿ ಅವ್ರನ್ನ ತಿಳಿಸ್ತಾರೆ, ಅದನ್ನು ಯಾರು ಮಾಡಲಿಕ್ಕೆ ಆಗುತ್ತೆ, ಮಾಡಲಿಕ್ಕೆ ಆಗಲ್ಲ ಅನ್ನುವಂಥದ್ದನ್ನ.
ಹ್ಞೂ
ಬ್ಲಡ್ ಬ್ಯಾಂಕ್ ಮೆಡಿಕಲ್ ಆಫೀಸರ್ ಯಾರು ಇರ್ತಾರೆ, ಆ ಸಂಬಂಧಪಟ್ಟಂಥ ಮೆಡಿಕಲ್ ಆಫೀಸರ್ ಅದನ್ನು ಸೂಚಿಸ್ತಾರೆ.
ಓಕೆ.
ಈಗ ಸದ್ಯಕ್ಕೆ ವಿದ್ಯಾರ್ಥಿಗಳಲ್ಲಿ ಅಥವಾ ಯುವಕರುಗಳಲ್ಲಿ ಇದು ಅತ್ಯಂತ ಪ್ರಮುಖ. ಯಾಕಂದರೆ 18 ವರ್ಷಕ್ಕೆ ಮತದಾನಕ್ಕೆ ಹೋಗೋಕ್ಕೆ ಅವ್ರು ರೆಡಿ ಇರ್ತಾರೆ, ಡ್ರೈವಿಂಗ್ ಲೈಸೆನ್ಸ್ ಸಿಕ್ಲಿಕ್ಕೆ ಅವ್ರು ಕಾಯ್ತಾ ಇರ್ತಾರೆ. ಅದೇ ರೀತಿ ರಕ್ತದಾನಕ್ಕೂ ಕೂಡ ಮದುವೆ ಆಗ್ಲಿಕ್ಕೂ ಕೂಡ ಸಿದ್ಧ ಇರ್ತಾರೆ.
18 ವರ್ಷದ ಹುಡುಗಿಯರು ಮದುವೆ ಆಗ್ಲಿಕ್ಕೂ ಸಿದ್ಧರಿರ್ತಾರೆ. ಹ್ಞೂ
ಅದೇ ರೀತಿ ರಕ್ತದಾನಕ್ಕೂ ಕೂಡ ಅವರು ಮುಂದಾಗಬೇಕು ಅನ್ನುವಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ. ಹಾಗಾಗಿ ಜಾಗೃತಿ ಮೂಡಿಸ್ತಾ ಸಾಕ್ತಾ ಇದ್ದೀವಿ.
ಓಕೆ. KVK trust ಇದೊಂದು ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಈ ಟ್ರಸ್ಟ್ನ ಬಗ್ಗೆ ಹೇಳೋದಾದರೆ ಈ ಒಂದು ಅಭಿಯಾನ ಯಾವಾಗಿಂದ ಶುರುವಾಯಿತು, ಯಾವ ಕಾನ್ಸೆಪ್ಟ್ ಇಟ್ಕೊಂಡು ನೀವು ಆರಂಭ ಮಾಡಿದ್ರಿ?
KVK ಸಂಸ್ಥೆ ಶುರುವಾದಂಥದ್ದು 2010 ಮೇ 8ರಲ್ಲಿ ಉದ್ಘಾಟನೆ ಮಾಡಿದ್ವಿ ಅದನ್ನ. ಅದ್ರದ್ದು ಉದ್ದೇಶ ಏನಾಗಿತ್ತು ಅಂದರೆ ಯುವಕರನ್ನ ಚಾನಲೈಸ್ ಮಾಡಿ ಅವ್ರನ್ನ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಈ ರಕ್ತದಾನದ ಸೇವೆ ಯಾಕೆ ಬಂದ್ವಿ ಅಂತಂದರೆ, ನಮ್ಮ ಒಬ್ಬರು ಗೆಳೆಯರಿಗೆ ರಕ್ತ ಬೇಕಾಗಿದ್ದಂಥ ಸಂದರ್ಭದಲ್ಲಿ ನಮಗೆ UKಯಿಂದ ಕರೆ ಬರುತ್ತೆ, ಈ ಥರ ಬ್ಲಡ್ ಅಗತ್ಯತೆ ಇದೆ ನೋಡಿ ಹಿಂಗೆ ಅಂತ ಅಂದಾಗ, ಆ ಗಾಯತ್ರಿ ನರ್ಸಿಂಗ್ ಹೋಮ್ ವಿಜಯನಗರದಲ್ಲಿ ಪೇಷಂಟ್ ಅಡ್ಮಿಟ್ ಆಗಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಇದೇ ರೀತಿ ಹೋಗಿ ಅವ್ರನ್ನ UKಯಿಂದ ಕರೆ ಬರುತ್ತೆ, ನಮ್ಮ ನೋಡಿ ಇಲ್ಲಿ ಆರೋಗ್ಯದ ಸಮಸ್ಯೆ ಆಗಿದೆ, ಈ ಥರ ನಮ್ಮ ಸಿಸ್ಟರ್ ಅವ್ರಿಗೆ ಇವ್ರಿಗೆ ಬೇಕಾಗಿದೆ ಏನೋ ಆಸ್ಪತ್ರೆಯಲ್ಲಿ ಸಂಬಂಧಪಟ್ಟ ಹಾಗೆ ರಕ್ತ ಬೇಕಾಗಿದೆ, ನೀವು ನೋಡಿ ಅಂತಂದಾಗ ನಾವು ಕೂಡಲೇ ಅಲ್ಲಿಗೆ ಹೋಗ್ತೀವಿ.
UKಯಿಂದ ಕಾಲ್ ಬರುತ್ತೆ ನಿಮಗೆ? ಓಕೆ.
ಆಗ ನಮ್ಮಲ್ಲಿ ಆ ಗುಂಪಿನ ರಕ್ತ ಇರಲ್ಲ.
ಹ್ಮ್
ಸೊ ಆವಾಗ ನಮಗೆ ಅದ್ರ ಬಗ್ಗೆ ಅರಿವು ಶುರು ಆಗುತ್ತೆ. ಆಗ ಕೂಡಲೇ ಮಧ್ಯರಾತ್ರಿ ಅದನ್ನು ಹುಡುಕ್ಬೇಕು ಅಂದರೆ ಪರಿತಪಿಸ್ತೀವಿ. ಆಗ ಯಾರು ಆ ಸಮಸ್ಯೆಗೆ ಒಳಪಡ್ತಾರೆ ಆವಾಗಲೇ ಅದು ಅರ್ಥ ಆಗುವಂಥದ್ದು, ಇದು ಎಷ್ಟು ಕಷ್ಟ ಅನ್ನುವಂಥದ್ದು.
ಹ್ಮ್
ಆಗ ನಾವು MS Ramaiah blood ಬ್ಯಾಂಕಲ್ಲಿ ಮಧ್ಯರಾತ್ರಿ ತೊಗೊಂಡು ಬಂದು ಟೀ ಕುಡಿತಾ ಯೋಚನೆ ಮಾಡಿದ್ವಿ, ಇದು ನಮ್ಮ ಮನೆಗಳಲ್ಲಿ ಈ ಥರ ಆಗ್ಬಿಟ್ರೆ ಏನು ಮಾಡೋದು, ನಾವೇ ಪೂರ್ವ ತಯಾರಿ ಆಗಿಲ್ವಲ್ಲ, ನಮ್ಮ ತಂದೆ ತಾಯಿ ಬ್ಲಡ್ ಗ್ರೂಪೇ ಗೊತ್ತಿಲ್ಲ ನಮಗೆ, ನಮ್ಮ ಪ್ರೀತಿ ಪಾತ್ರವಾಗಿರುವಂಥ ಅಕ್ಕ ತಂಗಿಯರು ಅಥವಾ ಯಾರು ಮನೆಯಲ್ಲಿ ಇರ್ತಾರೆ ಅವ್ರ ಬ್ಲಡ್ ಗ್ರೂಪೇ ಗೊತ್ತಿಲ್ವಲ್ಲ, ಎಂಥ ಕೆಲಸ ಮಾಡಿದ್ವಿ, ಇಷ್ಟು ವರ್ಷ ನಾವೆಲ್ಲ ಗೆಳೆಯರು ಒಳ್ಳೆ ಆತ್ಮೀಯರು ಅನ್ನುವಂಥದ್ವಿ, ಆತ್ಮೀಯರದೇ ಬ್ಲಡ್ ಗ್ರೂಪ್ಗಳು ಗೊತ್ತಿಲ್ವಲ್ಲ ಅನ್ನುವಂಥದ್ದು ಅವತ್ತು ಯೋಚನೆಗೆ ಬಂತು. ಆವಾಗ ನಾವೇನು ಮಾಡಿದ್ವಿ, ನಮ್ಮ ಆತ್ಮೀಯ ವಲಯದಲ್ಲಿ ಯಾರು ಇದಿರ್ತಾರೆ ಅವ್ರದ್ದೊಂದು ಬ್ಲಡ್ ಗ್ರೂಪ್ಗಳನ್ನ ಲಿಸ್ಟ್ ಮಾಡ್ಕೊಂಡು ಬಂದ್ವಿ.
ಹ್ಮ್
ಆ ಬ್ಲಡ್ ಲಿಸ್ಟ್ ಮಾಡಿಕೊಂಡು ಯಾರಿಗೆ ಅಗತ್ಯತೆ ಇರುತ್ತೆ ಅಂಥದ್ದನ್ನ ಕಳಿಸ್ಲಿಕ್ಕೆ ಇದು ಮಾಡಿದ್ವಿ. ಯಾವಾಗ ನಮ್ಗೆ ಅಗತ್ಯತೆ ಇರಲಿಲ್ಲ, ಸಮಾಜಕ್ಕೆ ಕೊಡ್ಲಿಕ್ಕೆ ಶುರುವಾದ್ವಿ, ನಮಗೆ ಬೇಡಿಕೆ ಬರ್ಲಿಕ್ಕೆ ಶುರುವಾಯಿತು, ಸಮಾಜಕ್ಕೆ ಕಳಿಸುವಂಥ ಕೆಲಸ ಮಾಡ್ತಾ ಬಂದ್ವಿ. ತದಮುಖಾಂತರ ಅನೇಕ ಕರೆಗಳು ಬರ್ತಾ ಶುರುವಾಯಿತು. ಆಗ ನಾವೇನು ಮಾಡಿದ್ವಿ, ಇದು ನಿಜವಾದ ಸಮಸ್ಯೆ ಇದೆ ರಾಜ್ಯದಲ್ಲಿ, ಇದನ್ನು ಬಗೆಹರಿಸಲಿಕ್ಕೆ ನಾವೆಲ್ಲ ಇದು ಮಾಡಬೇಕು ಅನ್ನುವಂಥದ್ದು ಪಣ ತೊಟ್ಟು ನಾವೊಂದು 4-5 ಜನ ಸೇರಿ ಈ ಕರ್ನಾಟಕ ವಿದ್ಯಾರ್ಥಿ ಕೂಟ ಟ್ರಸ್ಟ್ನ ಸ್ಥಾಪನೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಸಾಗದಂಥದ್ದು ಇಲ್ಲಿವರೆಗೂ ಒಂದು 10,000 ಜನಕ್ಕೂ ಹೆಚ್ಚು ರಕ್ತದಾನಿಗಳನ್ನ ನಾವು ಜಾಗೃತಿ ಮೂಡಿಸಿ ಅದ್ರ ಮುಖಾಂತರ ಲಕ್ಷಾಂತರ ಪಬ್ಲಿಕ್ ಅವೇರ್ನೆಸ್ನ ಕೂಡ ಅವ್ರಿಗೂ ಕೂಡ ಮಾಡಿದ್ದೀವಿ ನಾವು. ದಾವಣಗೆರೆಯಿಂದ ಹಿಡಿದು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಕುಣಿಗಲ್ಲು ಮತ್ತು ಮಂಡ್ಯ, ಬೆಂಗಳೂರು ಗ್ರಾಮಾಂತರ ಎಲ್ಲ ಕಡೆ ಸಂಚಾರ ಮಾಡಿ ಕಾಲೇಜ್ಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಈ ರಕ್ತದ ಬಗ್ಗೆ ಅರಿವಿನ ಕಾರ್ಯಕ್ರಮ ಮೂಡಿಸಿ ಅವ್ರನ್ನ ರಕ್ತದಾನಿಗಳನ್ನಾಗಿ ಪರಿವರ್ತನೆ ಮಾಡುವಂಥದ್ದು ಮತ್ತು ನಿಯಮಿತ ರಕ್ತದಾನಿಗಳಾಗಿ ಮಾಡುವಂಥದ್ದು.
ಹ್ಮ್
ಅಂದರೆ ವರ್ಷಕ್ಕೆ 2 ಬಾರಿ ಕೊಟ್ಬಿಟ್ರೆ ರಾಜ್ಯದ ಅಗತ್ಯತೆ ಸುಮಾರು 6.5 ಲಕ್ಷ ಯೂನಿಟ್ಗಳು.
ಹ್ಮ್
ಇದು ಕೃತಕವಾಗಿ ನಾವು ಯಾವುದು ಅಲ್ಲ, ವರ್ಷಕ್ಕೆ ನಮಗೆ 6.5 ಲಕ್ಷ ಯೂನಿಟ್ಗಳ ಅಗತ್ಯತೆ ಇರುತ್ತೆ.
ಪ್ರತಿದಿನ ಹಾಂ. ಹ್ಮ್
ಸೊ ಈ 6.5 ಲಕ್ಷ ಯೂನಿಟ್ಗಳು ರಕ್ತದಾನಿಗಳಿಂದನೇ ಬರಬೇಕಾಗಿದೆ. ಅದು ಸ್ವಯಂ ಪ್ರೇರಿತವಾಗಿ ಬರಬೇಕಾಗತ್ತೆ. ಆ ಸ್ವಯಂ ಪ್ರೇರಿತವಾಗಿ ನಾನು ಕೂಡ ರಕ್ತದಾನ ಮಾಡಬೇಕು ಅಂತ ಬರಬೇಕು, ಕೇಳಿದಾಗ ರಕ್ತದಾನ ಮಾಡ್ತೀನಿ ಅನ್ನುವಂಥದ್ದಲ್ಲ.
ಹೌದು.
ಸೊ ಅದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನ ಕಾನ್ಸೆಪ್ಟು ಕೂಡ, ಅಂದರೆ ವಾಲಂಟ್ರಿ ಆಗಿ ಒಬ್ಬರು ರಕ್ತದಾನಿ ಬಂದು ರಕ್ತದಾನ ಮಾಡಬೇಕು ಅನ್ನುವಂಥದ್ದು.
ಹ್ಮ್
ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರನೂ ಹಲವಾರು ಪ್ರಯತ್ನ ಮಾಡ್ತಾ ಇದೆ. ನಾವು ಸ್ವಯಂ ಸೇವಾ ಸಂಸ್ಥೆಯಾಗಿ ಅನೇಕ ನಮ್ಮ ಕಾರ್ಯಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ನಾವು ರೂಪಿಸಿ ಅದನ್ನು ಯುವಕರುಗಳಿಗೆ ಮತ್ತು ಸಾರ್ವಜನಿಕರಿಗೆ ಈ ಅರಿವಿನ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ.
UKಯಿಂದ ಬಂದಂಥ ಅದೊಂದು ಕಾಲು ನಿಮ್ಮ ಟ್ರಸ್ಟ್ ಸ್ಥಾಪನೆ ಆಗೋದಕ್ಕೆ ಅಧಿಕೃತವಾಗಿ ಪ್ರೇರಣೆ ಆಯಿತು. ಮತ್ತು ಹೇಳ್ತಾ ಇದ್ದೀರಿ ರಕ್ತವನ್ನು ದಾನಿಗಳೇ ಕೊಡಬೇಕು, ಯಾಕಂದರೆ ಅದನ್ನು ಯಾರು ಕೂತ್ಕೊಂಡು ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಕೃತಕವಾಗಿ ತಯಾರು ಮಾಡೋಕ್ಕಾಗಲ್ಲ. ಖಂಡಿತ ಈ ಅವೇರ್ನೆಸ್ ಮೂಡುವಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ. ಯಾವ ರೀತಿಯಾದಂಥ ಕಾರ್ಯಕ್ರಮಗಳು ನಿಮ್ಮ ವೇದಿಕೆಯಲ್ಲಿ ನಡೀತಾ ಇದೆ?
ನಾನು ಆಗಲೇ ಹೇಳ್ದಾಗೆ ಕಾಲೇಜಿನಿಂದ ಕಾಲೇಜಿಗೆ ರಕ್ತದಾನ ಜಾಗೃತಿ ಕಾರ್ಯಕ್ರಮ ಅಂತ ಹಮ್ಮಿಕೊಂಡಿದ್ವಿ. ಅಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಗಳ ಆ NSS ಘಟಕಗಳ ಸಹಯೋಗದೊಂದಿಗೆ ಆ ಕಾಲೇಜಿನಲ್ಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ಸ್ ಮುಖಾಂತರ ಅವರಿಗೆ ರಕ್ತದ ದಾನದ ಬಗ್ಗೆ ಮಹತ್ವ ತಿಳಿಸ್ತೀವಿ.
NSS,
What is important about blood donation ಅನ್ನುವಂಥದ್ದನ್ನು, ಮತ್ತು ಅದನ್ನು ಕೊಡೋದ್ರ ಮುಖಾಂತರ ಅವ್ರಿಗೆ ಏನೇನು ಬೆನಿಫಿಟ್ ಇದೆ ಅದನ್ನು ತಿಳಿಸ್ತಾ ಹೋಗ್ತಾ ಇರ್ತೀವಿ. ಮತ್ತು 18 ವರ್ಷ
ರಕ್ತ ಕೊಡೋದ್ರಿಂದ ನಮಗೂ ಕೂಡ ಬೆನಿಫಿಟ್ ಇದೆ.
ರಕ್ತದಾನಿಗಳಿಗೆ ಹೆಚ್ಚು ಬೆನಿಫಿಟ್ ಇದೆ. ಏನಕ್ಕೆ ಅಂತಂದ್ರೆ ಪ್ರತಿ ಬಾರಿನೂ ಅವ್ರು ಕೊಟ್ಟಾಗ ಅವ್ರ ಆರೋಗ್ಯದ ಬಗ್ಗೆ ಅವ್ರು ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗ್ತಾ ಇರುತ್ತೆ. ಮತ್ತು ಅದಕ್ಕಿಂತ ಹೆಚ್ಚು ಒಬ್ಬರು ರಕ್ತದಾನ ಮಾಡಿದ್ರೆ 3 ಜನರ ಜೀವ ಉಳಿಸಿದಂಥ ಕಾರ್ಯ ಅದಾಗುತ್ತೆ. ಯಾಕಂತಂದ್ರೆ ಒಂದು ರಕ್ತದಾನ ಮಾಡಿದಾಗ ಶಿಬಿರದಲ್ಲಿ ಅಥವಾ ಅವರೇ ಹೋಗಿ ಸ್ವಯಂ ಪ್ರೇರಿತವಾಗಿ ಕೊಟ್ಟಾಗ ಅದನ್ನು ಕಾಂಪೊನೆಂಟ್ ರೀತಿ ವಿಂಗಡಣೆ ಮಾಡ್ತಾರೆ, PRBC, platelet ಮತ್ತು ಪ್ಲಾಸ್ಮಾ ಅಂತ. ಅದು ಈ ಅಗತ್ಯತೆ ಇದ್ದ ಪೇಷಂಟ್ಸ್ಗಳಿಗೆ ಅದು ಬಳಕೆ ಆಗುತ್ತೆ. ಸೊ ಹಾಗಾಗಿ ಒಬ್ಬ ರಕ್ತದಾನ ಮಾಡಿದ್ರೆ 3 ಜನರ ಜ್ಯೋತಿ ಬೆಳಗುವಂಥ, ಮನೆಯ ಜ್ಯೋತಿ ಬೆಳಗುವಂಥ ಕಾರ್ಯ ರಕ್ತದಾನಿಗಳು ಮಾಡ್ತಾರೆ. ಅವರೇ ನಿಜವಾದ ಹೀರೋಗಳು ಇವತ್ತಿನ ದಿನ. ಅವರನ್ನ ನಾವು ಹೀರೋಗಳನ್ನ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದೇ ನಮ್ಮ ಪ್ರಮುಖ ಧ್ಯೇಯ ನಮ್ಮ ಸಂಸ್ಥೆಯದು.
ಕ್ಯಾಂಪ್ಗಳನ್ನು ಮಾಡ್ತೀರಾ ಕೂಡ, ಕಾಲೇಜಿಗೆ ಹೋಗಿ ಈ ಥರ ಅವೇರ್ನೆಸ್
ಅವೇರ್ನೆಸ್ನ ಕಾರ್ಯಕ್ರಮಗಳನ್ನ ನೀಡ್ತಾ ಇದೀವಿ.
ಸೊ ಈ ಥರ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇರೋದ್ ನಂತರ ನೀವು ಕಂಡಂತೆ ಆರಂಭದಿಂದ ಇಲ್ಲಿವರೆಗೆ ಅಂದರೆ ಸ್ವಯಂ ಸೇವಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ?
ಖಂಡಿತವಾಗ್ಲೂ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ಅವ್ರವ್ರ ಕಾಲೇಜ್ಗಳಲ್ಲಿ ಅವ್ರಿಗೆ ಅವೇರ್ನೆಸ್ ಬಂದು ಶಿಬಿರಗಳಲ್ಲಿ ಅತಿ ಹೆಚ್ಚು ಬಂದು ರಕ್ತದಾನ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದೀವಿ. ನಮ್ಮ ಕ್ಯಾಂಪ್ಗಳಲ್ಲೂ ಕೂಡ ಅವರೆಲ್ಲ ನಾವು ರಿಜಿಸ್ಟರ್ ಆಗಿ ನಾವು ಬರ್ತಿದ್ದೀವಿ ವಾಲಂಟ್ರಿ, ನಮ್ಮನ್ನು ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ. ರಾಜ್ಯದ ಮೂಲ ಮೂಲೆಗಳಿಂದ, ಜಿಲ್ಲೆಗಳಿಂದ ನಮಗೆ ಇದು ಬರ್ತಾ ಇದೆ. ಅವ್ರಿಗೂ ಕೂಡ ತರಬೇತಿ ಕಾರ್ಯಕ್ರಮಗಳನ್ನ ನೀಡ್ತಾ ಇದೀವಿ. ಈಗ ದಾವಣಗೆರೆಯಲ್ಲಿ ನ್ಯಾಮತಿಯಲ್ಲಿ ನಮ್ಮನ್ನು ಕರೆದಿದ್ರು. ಅದೇ ರೀತಿ ಕೋಲಾರಲ್ಲಿ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿಯಲ್ಲಿ ಕರೆದಿದ್ರು. ಹಾಗೆ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನೆಲಮಂಗಲದಲ್ಲಿ, ಆನೇಕಲ್ನಲ್ಲಿ ಕರೆದಿದ್ರು. ಹಾಗೆ ಅವರಲ್ಲೂ ಜಾಗೃತಿ, ಅಂದರೆ ಇಂಥ ಜಾಗೃತಿ ಮೂಡಿಸುವಂಥದ್ದು ಅಗತ್ಯತೆ ಇದೆ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಲ್ಲಿ. ಹಾಗಾಗಿ ಅಲ್ಲಿನ ಸಮಸ್ಯೆ ಬಗೆಹರಿಸಬೇಕು ಅಂತಂದರೆ ಈಗ ನಾವು ಇಲ್ಲಿಂದ ಕೋಲಾರ ಕಳಿಸೋದಕ್ಕಿಂತ ಕೋಲಾರಲ್ಲಿರುವಂಥ ರಕ್ತದಾನಿಗಳೇ ಅಲ್ಲಿನ ರೋಗಿಗಳಿಗೆ ಕೊಟ್ಟಾಗ ಅಲ್ಲಿನ ಜಿಲ್ಲೆಯ ಸಮಸ್ಯೆನೂ ಬಗೆಹರಿತು ಮತ್ತು ಅಲ್ಲಿನ ತಾಲೂಕಿನ ಸಮಸ್ಯೆ ಕೂಡ ಬಗೆಹರಿಸಲಿಕ್ಕೆ ಯುವಕರುಗಳ ಕೈಲಿ ಸಾಧ್ಯ ಇದೆ.
ಹೌದು
ಆ ನಿಟ್ಟಿನಲ್ಲಿ ನಾವು ಮನವರಿಕೆ ಮಾಡ್ತಾ ಹೋಗ್ತಾ ಇದೀವಿ. ನೀವು ನಿಮ್ಮ ಮನೆಗೆ ನೀವು ರಕ್ತದಾನಿಗಳನ್ನ ಸೃಷ್ಟಿ ಮಾಡಿದಿರಾ, ನಿಮ್ಮ ಮನೆಯಲ್ಲಿ ಯಾವ ರಕ್ತದ ಗುಂಪು ಇದೆ ಅನ್ನುವಂಥದ್ದು ಫ್ಯಾಮಿಲಿ ಚಾರ್ಟ್ನ ಮಾಡಿಬಿಟ್ಟು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಎಮರ್ಜೆನ್ಸಿ ನಂಬರ್ಸ್ಗಳನ್ನು ಕೂಡ ಬರೆದಿಟ್ಕೊಳ್ಳಿ. ಯಾಕೆಂತಂದ್ರೆ ನಿಮಗೆ ಅಗತ್ಯತೆ ಬರುತ್ತೋ ಅಥವಾ ನಿಮ್ಮ ಸ್ನೇಹಿತರಿಗೆ ಬರುತ್ತೋ, ನೀವು ಆ ಸಂದರ್ಭದಲ್ಲಿ ನಿಮ್ಮ ಕೈಲಾದಂಥ ಸೇವೆಯನ್ನು ಮಾಡೋದ್ರ ಮುಖಾಂತರ ಒಂದು ವಿಶೇಷವಾದ ಒಂದು ಪರಿಕಲ್ಪನೆ ನಮ್ಮ ರಾಜ್ಯಕ್ಕೆ ನಾವು ನೀಡೋಣ ಅನ್ನುವಂಥ ಒಂದು ಮೋಟಿವೇಶನ್ ಕಾರ್ಯಕ್ರಮ ನಾವು ಮಾಡ್ತಾ ಬರ್ತಿದ್ದೀವಿ.
ಅದ್ಭುತವಾದಂತಹ ಪರಿಕಲ್ಪನೆ ಸರ್. ಯಾಕಂದರೆ ನಮ್ಮ ಮನೆಯಲ್ಲಿ ಸಮಸ್ಯೆ ಉಂಟಾದಾಗ ನಮ್ಮ ಮನೆ ಸದಸ್ಯರ ಆ ಸಮಸ್ಯೆಗಳನ್ನು ಏನು ಪರಿಹಾರ ಮಾಡ್ಕೊಳ್ಬೇಕು. ಪಕ್ಕದ ಮನೆಗೆ ಓಡೋದು ಅಥವಾ ಪಕ್ಕದ ಊರವ್ರಿಗೆ ಓಡೋದಾಗ ಅದು ಬೇರೆ ಬೇರೆ ರೀತಿಯಂಥ ಮತ್ತಷ್ಟು ಸಮಸ್ಯೆಗಳು ಉದ್ಭವಿಸಬಹುದು. ಖಂಡಿತ ಉತ್ತಮವಾದಂತಹ ಪರಿಕಲ್ಪನೆ. ಮತ್ತಷ್ಟು ಮಾತುಕತೆಯನ್ನು ಮುಂದುವರಿಸೋಣ ಕರ್ನಾಟಕ ವಿದ್ಯಾರ್ಥಿ ಕೂಟ ಟ್ರಸ್ಟ್ನ ಕಾರ್ಯದರ್ಶಿಗಳಾದಂತಹ ಹರ್ಷ ಲಕ್ಷ್ಮಣ್ ಅವರೊಂದಿಗೆ. ಕೇಳ್ತಾ ಇರಿ, ಇದು akashvanibengaluru 101.3.
ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ನಿಜಕ್ಕೂ ಕೂಡ ರಕ್ತದ ತುರ್ತು ಅಗತ್ಯವಿದ್ದಾಗ ಈ ಹಾಡನ್ನು ನಾವು ಸ್ಮರಿಸಬೇಕಾಗತ್ತೆ. ಯಾಕಂದರೆ ನಾವೆಲ್ಲ ಒಂದೇ ಕುಲ, ನಮ್ಮದು ಒಂದೇ ನಾಡು, ನಮಗೆಲ್ಲ ಒಂದೇ ದೇವರು, ಅದುವೇ ರಕ್ತ ಅಂತಕ್ಕಂತ ಹೇಳಬೇಕಾಗತ್ತೆ. ಯಾರು ಯಾರಿಗೆ ಬೇಕಾದರೂ ಕೂಡ ರಕ್ತವನ್ನು ದಾನ ಮಾಡ್ಬೋದು, ಸೇಮ್ ಗ್ರೂಪ್ ಇದ್ದರೆ ಮಾತ್ರ, ಮತ್ತು 18 ವರ್ಷ ಮೇಲ್ಪಟ್ಟಂಥವ್ರು. ಯುವಕರಲ್ಲಿ ಈ ರೀತಿ ರಕ್ತದಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂತಹ KVK ಸಾಕಷ್ಟು ಪ್ರೋಗ್ರಾಮ್ಗಳನ್ನ ಹೇಳಿದ್ರಿ. ಅದ್ರ ಜೊತೆ ಜೊತೆಗೆ ನಿಮ್ಮಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ರೆಡ್ ಕಮ್ಯಾಂಡೋ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ರಿ. ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಈ ರೆಡ್ ಕಮಾಂಡೋಸ್ ಅಂದರೆ ಏನು ಅಂತಂದರೆ, ಇದು ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ಈ ಡೋನರ್ಸ್ಗಳನ್ನ ಯುಟಿಲೈಸ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಪರಿಕಲ್ಪನೆ. ಯಾಕಂದರೆ ಅವರು ಸಾಮಾನ್ಯವಾಗಿ ಕ್ಯಾಂಪ್ಗಳಲ್ಲಿ ಹೋಗಿ ಕೊಟ್ಬಿಟ್ರೆ ಅವ್ರೇನಾಗುತ್ತೆ, ಈ ಎಮರ್ಜೆನ್ಸಿ ಮಧ್ಯರಾತ್ರಿ ಬರ್ಬೋದು, ಅಥವಾ ಯಾವುದೋ ಸಡನ್ನಾಗಿ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಉದ್ಭವ ಆಗ್ಬೋದು.
ಹ್ಮ್
ಅಂಥ ಸಂದರ್ಭದಲ್ಲಿ ಈ ರೆಡ್ ಕಮಾಂಡರ್ಸ್ಗಳೇನಾಗುತ್ತೆ, ಈ ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ಇವಂಥ ಡೋನರ್ಸ್ಗಳನ್ನ ನಾವು ಯುಟಿಲೈಸ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ಅವ್ರಿಗೆ ಅರಿವಿರುತ್ತೆ, ನಾನು ರಕ್ತದಾನ ಮಾಡಬೇಕಾದ್ರೆ ನಾನು ಡ್ರಿಂಕ್ ಮಾಡಿರಬಾರ್ದು, ಸ್ಮೋಕ್ ನಾನು ಸೇವಿಸಿರಬಾರ್ದು, ಅಥವಾ ನಾನು ಯಾವುದೋ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಂಡಿರಬಾರ್ದು, ಮತ್ತು ಯಾವುದು ಕಾಯಿಲೆಗಳು ಅಥವಾ ಏನು ನಾನು ಡೆಂಟಲ್ ಎಕ್ಸ್ಟ್ರಾಕ್ಷನ್ಸ್ ಮಾಡ್ಕೊಂಡಿಲ್ದಾರೋ, ಇದೆಲ್ಲ ನಾವು ಗೈಡೆನ್ಸ್ ಅವ್ರಿಗೆ ಕೊಟ್ಟು ಹಚ್ಚೆ ಹಾಕ್ಸ್ಕೊಂಡು ಟ್ಯಾಟೂಸು ಇವತ್ತಿನ ಯುವಕರೆಲ್ಲ ಅದು ಫ್ಯಾಷನ್ ಇದೆ.
ಹ್ಮ್ ಯಾವುದೋ ಕಾಯಿಲೆಯ ಮಾತ್ರೆಗಳನ್ನ ತಗೋತಾ ಇರ್ಬೋದು. ಹಾಂ, ಹಚ್ಚೆ ಹಾಕ್ಸ್ಕೊಂಡಲೆ. ಹ್ಮ್ ಹೌದು.
ಸೊ ಈ ಟ್ಯಾಟೂಸ್ಗೆ ಸಂಬಂಧಪಟ್ಟಂಗೆ ಕೂಡ ಹಾಕ್ಸ್ಕೊಂಡಿದ್ರು, ಅವ್ರು 6 months ಕೊಡ್ಲಿಕ್ಕಾಗಲ್ಲ ರಕ್ತದಾನ. ಇದ್ರ ಬಗ್ಗೆ ಎಲ್ಲ ಅವ್ರಿಗೆ ಎಲ್ಲ ಮನವರಿಕೆ ಆಗಿ ಮಾಡಿಕೊಟ್ಟಿರ್ತೀವಿ.
ಹ್ಮ್
ಸೊ ಇಂಥ ರೆಡ್ ಕಮಾಂಡೋಸ್ ಏನಂತಂದರೆ, ಈ ಟೋಟಲಿ ಎಕ್ಸ್ಟ್ರೀಮ್ ಎಮರ್ಜೆನ್ಸಿ ಇದ್ದಾಗ ಅಂಥ ಟೈಮಲ್ಲಿ ನಾವು ಇವ್ರನ್ನ ಬಳಸ್ಕೊಳ್ತೀವಿ. ಅವ್ರು ನಮ್ಗೆ ಗೊತ್ತಿರುತ್ತೆ, ಇವ್ರದ್ದು ರಕ್ತದಾನ ಇವ್ರಿಗೆ ಫೋನ್ ಮಾಡಿದಾಗ ಇವ್ರು ಅವ್ರಿಗೆ ಎಲಿಜಿಬಲ್ ಇರ್ತಾರೆ ಅನ್ನೋದು.
ಹ್ಮ್ ಎಮರ್ಜೆನ್ಸಿ ಯಾವುದೇ ಟೈಮಲ್ಲಿ ಮಾಡಿದ್ರು ಬರ್ತಾರೆ ಅನ್ನೋ.
ಹೌದು, ಅದನ್ನ ನಾವು ಯಾಕೆ ಅಂತಂದರೆ ಪ್ರಕೃತಿ ವಿಕೋಪ ಆದಂಥ ಸಂದರ್ಭದಲ್ಲಿ, ರೈಲ್ವೆ ಆಕ್ಸಿಡೆಂಟ್ಸ್ಗಳಾದಂಥ ಸಂದರ್ಭದಲ್ಲಿ, ಬಸ್ ಆಕ್ಸಿಡೆಂಟ್ಸು ಅಥವಾ ನೆರೆ ಪರಿಹಾರಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆ ಆದಾಗ, ಭೂಕಂಪ ಆದಾಗ, ಈ ಥರದ್ದೆಲ್ಲ ನ್ಯಾಚುರಲ್ ಕೆಲಾಮಿಟೀಸ್ ಆಗಂಥ ಸಂದರ್ಭಗಳಲ್ಲಿ ನಮಗೆ ಆ ತುರ್ತು ಅಗತ್ಯತೆ ಬಂದ್ಬಿಡುತ್ತೆ.
ಹಾಂ ಹ್ಮ್ ಭೂಕಂಪಗಳಾದ. ಹ್ಮ್
ಆವಾಗ ಜನಗಳಿಗೆ ಅದು ಅರಿವಿರಲ್ಲ. ಸೊ ಅಂಥ ಸಂದರ್ಭದಲ್ಲಿ ಈ ರೆಡ್ ಕಮಾಂಡೋಸ್ನ ನಾವು ಸೃಷ್ಟಿ ಮಾಡಿ ಅಲ್ಲಿ team A, team B, team O, team AB ಈ ಥರ ರಕ್ತದಾನಿಗಳನ್ನ ಆ ಗುಂಪು ಗುಂಪು ಮಾಡಿದಾಗ ಅವರು ಅಲ್ಲಿನ ಸಮಸ್ಯೆಗಳನ್ನೇನಿರುತ್ತೆ ಅವ್ರನ್ನೇ ಅದೇ ಗುಂಪನ್ನೇ ಹುಡುಕ್ಬೇಕು.
ಹ್ಮ್
ಅಂದರೆ ಎ ಇಬ್ಬರು ಎ ನೆಗೆಟಿವ್ ಇಬ್ಬರು ಸೇರಿ ಅವರ ಗುಂಪಿನಲ್ಲಿರೋನ್ನೇ ಹುಡುಕ್ಬೇಕು. ಈ ನಮ್ಮ ಜಿಲ್ಲೆಯಲ್ಲಿ ಯಾರು ಎಗಳಿದ್ದಾರೆ, ಎ ಪಾಸಿಟಿವ್ ಇದ್ದಾರೆ, ಯಾರು ಎ ನೆಗೆಟಿವ್ ಗುಂಪಿನವ್ರು ಇದ್ದಾರೆ, ಇದು ಅವ್ರಿಗೆ ನಾವು ಕೊಟ್ಟಿರ್ತೀವಿ ಟಾಸ್ಕ್.
ಹ್ಮ್
ಅದೇ ರೀತಿ ಬಿ ಪಾಸಿಟಿವ್ ಬಿ ಪಾಸಿಟಿವ್ ಗುಂಪೆ ಅವರು ಅವಾಗವಾಗ ಸೇರೋ ಹಾಗೆ ಪ್ರಯತ್ನ ಮಾಡ್ಕೊಂಡು ನಾವು ಮಾಡ್ತಾ ಇದ್ವಿ. ಹಾಗೆ ಏನಾಗುತ್ತೆ, ಒಂದು ಜಾಗೃತಿ ಮೂಡುತ್ತೆ. ಸಾವಿರಾರು ಯೂನಿಟ್ಗಳು ಬೇಕು ಅಂತ ಅಂದಾಗ ರಾಜ್ಯಕ್ಕೂ ಕೂಡ ಅದನ್ನು ಒದಗಿಸುವಂಥ ಕಾರ್ಯ ನಾವು ಮಾಡಲಿಕ್ಕೆ ಕರ್ನಾಟಕ ವಿದ್ಯಾರ್ಥಿ ಕೂಟ ಟ್ರಸ್ಟ್ ವತಿಯಿಂದ ನಾವು ಮಾಡ್ತಾ ಬರ್ತಾ ಇದ್ದೀವಿ.
ನಂಗೆ ಒಂದು ಕುತೂಹಲದ ಪ್ರಶ್ನೆ ಸರ್, ಯಾಕಂದರೆ ರಕ್ತದಾನದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಅಂದರೆ ಒಂದು ಕ್ಯೂ ಇದೆ ರಕ್ತದಾನ ಮಾಡೋಕೆ, ಅಥವಾ ಒಂದು ಕ್ಯಾಂಪ್ ಆಗಿದೆ, ಶಿಬಿರ ಆಗಿದೆ ಅಂದಾಗ 100 ಜನ ಇದ್ದರೆ ಅಲ್ಲಿ ಒಂದು 10 ಜನ ಹುಡುಗಿಯರು, ಹೆಣ್ಮಕ್ಳು ಅಥವಾ ಹೆಂಗಸರು ಇರ್ತಾರೆ. ಸೊ ಈ ಕಮಾಂಡೋದಲ್ಲೂ ಕೂಡ ಹೆಣ್ಮಕ್ಳು ಇರ್ತಾರಾ ಅನ್ನೋ ಪ್ರಶ್ನೆ.
ಖಂಡಿತವಾಗ್ಲೂ ಇದ್ದಾರೆ.
ಹ್ಮ್
ಈಗ ನಮ್ಮ ಅನೇಕ ರಾಜ್ಯದ ರಕ್ತದಾನಿಗಳಲ್ಲಿ ಆಶಾ ಸೂರ್ಯನಾರಾಯಣನು ಇವತ್ತು ಶತಕ ಬಾರಿಸಿದ್ದಾರೆ ರಕ್ತದಾನದಲ್ಲಿ.
100 ಬಾರಿ ರಕ್ತದ.
100 ಬಾರಿ ರಕ್ತದಾನದ ವಿಚಾರದಲ್ಲಿ ಶತಕ ಬಾರಿಸಿದ್ದಾರೆ.
ಹ್ಮ್
50ಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿರೋರನ್ನ ನಮ್ಮ ಸಂಸ್ಥೆ ವತಿಯಿಂದ ಅವ್ರಿಗೆ ಪ್ರಶಸ್ತಿ ನೀಡಿ ಗೌರವಿಸಿ ಪುರಸ್ಕರಿಸ್ತೀವಿ.
ಹ್ಮ್
ಇದು ಒಂದು ಒಂಥರ ಥ್ಯಾಂಕ್ಲೆಸ್ ಜಾಬ್ ಇದು.
ಹೌದು.
ಯಾಕಂದರೆ ರಕ್ತ ಬೇಕು ಅಂದಾಗ ಹಲವಾರು ಕರೆ, ರಕ್ತ ಆದಮೇಲೆ ನೋ ಕರೆ.
<laughs> ಹ್ಮ್
<laughs> ಸೊ ಅನೇಕರು ಅನೇಕ ಸಮಸ್ಯೆ ಇದ್ದಾಗ ಅವ್ರ ಸಮಸ್ಯೆ ಬಗ್ಗೆ ಇರಬೇಕಷ್ಟೇ. ಸೊ ನಮಗೂ ಅಷ್ಟೇ, ಇಲ್ಲಿ ರಕ್ತದಾನಿಗಳು ಬೇಕಾದಂಥ ಸಂದರ್ಭಗಳಲ್ಲಿ ಆ ರಕ್ತ ಪಡ್ಕೊಂಡಾಗ ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸುವಂಥದ್ದು, ಅಥವಾ ಇಂಥ ವಿಶ್ವ ರಕ್ತದಾನಿಗಳ ದಿನಾಚರಣೆ ದಿನ ಅವ್ರು ಕರೆ ಮಾಡಿಬಿಟ್ಟು ಅವ್ರಿಗೆ ಒಂದು thanks ಹೇಳುವಂಥ ಕಾರ್ಯ ಮಾಡಿದ್ರೆ ಬಹಳ ಒಳ್ಳೆಯದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ.
ಹ್ಮ್ ಈ ಥರದ ಟೀಮಲ್ಲಿ ನಿಮ್ಮ ರೆಡ್ ಕಮಾಂಡೋ ಆಗಿರಬಹುದು, ಸ್ವಯಂ ಸೇವಕರಾಗಿರಬಹುದು, ಎಷ್ಟು ವಯಸ್ಸಿನವರು ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ ತಾವು ಗಮನಿಸಿದ್ದೀರಾ?
ಸಾಮಾನ್ಯವಾಗಿ 25 ವರ್ಷ ಮೇಲ್ಗಡೆ ಇರೋರ್ನೇ ಈ ರೆಡ್ ಕಮಾಂಡರ್ಸ್ಗೆ ನಾವು ಬಳಸುವಂಥದ್ದು. ಅಂದರೆ ತುರ್ತು ಪರಿಸ್ಥಿತಿಯಲ್ಲಿ ರಕ್ತ ಬೇಕಾದಾಗ ಅಂಥವ್ರನ್ನೇ ನಾವು ಬಳಸುವಂಥದ್ದು.
ಹ್ಮ್
ಮಿಕ್ಕಿದ್ದವ್ರ ವಿದ್ಯಾರ್ಥಿಗಳನ್ನೆಲ್ಲ ಏನು ಮಾಡ್ತೀವಿ, ಒಂದು 5 ಬಾರಿ ರಕ್ತದಾನ ಮಾಡಿ ಆಮೇಲೆ ಅನುಭವ ಪಡ್ಕೊಂಡಾದ್ಮೇಲೆ ಅವ್ರನ್ನ ರೆಡ್ ಕಮಾಂಡೋಸ್ಗಳಿಗೆ ಪರಿಚಯ ಮಾಡಿ, ಅವ್ರನ್ನ ಪರಿಚಯ ಮಾಡಿ ಅಲ್ಲಿ ಇಂಟ್ರಡಕ್ಷನ್ ಮಾಡಿ ಅಲ್ಲಿ ತುರ್ತು ಸಂದರ್ಭದಲ್ಲಿ ಒಬ್ಬರೇ ಹೋಗಿ ಕೊಡ್ಲಿಕ್ಕೂ ಅವ್ರಿಗೆ ತಯಾರಿರೋಂಗೆ ಮಾಡಿರ್ತೀವಿ ನಾವು.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಏನಾಗುತ್ತೆ, ಅವ್ರು ಎಲ್ಲೋ ಸುಸ್ತಾಯ್ತು ಅಂತ ಕೂತ್ಕೊಂಡಾಗ ನಾಳೆ ಅವ್ರು ಬರಲ್ಲ, ಡಿಮೋಟಿವೇಟ್ ಆಗ್ಬಿಡ್ತಾರೆ.
ಹ್ಮ್
ಸೊ ಅಂಥ ಸಂದರ್ಭದಲ್ಲಿ ಅವ್ರಿಗೆ ಅದನ್ನು ತಿಳಿಸ್ತೀವಿ, ನೀವು ಯಾಕೆ ಏನು ತಿಂದಿ ಏನು. ಕೆಲವೊಮ್ಮೆ ರಕ್ತದಾನ ಮಾಡೋ ಏನು ಜೋಶ್ನಲ್ಲಿ ಅವ್ರೇನು ಮಾಡ್ತಾರೆ, ತಿಂಡಿನೂ ತಿಂದಿರಲ್ಲ, ಅವರು ವೈದ್ಯಕೀಯ ಸಿಬ್ಬಂದಿಗಳು ಕೇಳ್ತಾ ಇದ್ದಾಗ ತಿಂಡಿ ತಿಂದಿದ್ದೀನಿ ಅನ್ನೋದು ಈ ಥರ ಸುಳ್ಳು ಹೇಳ್ಬಿಟ್ಟು ಇದು ಮಾಡ್ತಾರೆ.
ಹ್ಮ್ ಸುಳ್ಳು ಹೇಳ್ಬಿಡ್ದಾ? ಕೊಡೋ ಉತ್ಸಾಹ ಇರುತ್ತೆ, ಆಸೆ ಇರುತ್ತೆ.
ಈ ಉತ್ಸಾಹ ಇದೆ, ಆ ಹೀರೋಯಿಸಮ್.
ಹ್ಮ್
ಇಲ್ಲಿ ಹೀರೋಯಿಸಮ್ಗಿಂತ ಮುಖ್ಯವಾಗಿರುವಂಥದ್ದು ಆ ರಕ್ತದಾನ ಮಾಡಬೇಕಾದ್ರೆ ಆ ಫಾರ್ಮ್ ರಿಕ್ವಿಸಿಷನ್ ಸ್ಲಿಪ್ ಏನಿರುತ್ತೆ ಅಥವಾ ಬ್ಲಡ್ ಡೋನರ್ ಕ್ರೈಟೀರಿಯಾ ಫಾರ್ಮ್ ಅಂತ ಇರುತ್ತೆ, ಅದನ್ನು ಫಿಲಪ್ ಮಾಡ್ಬೇಕಾದ್ರೆ ಪ್ರತಿಯೊಂದು ಪ್ರಶ್ನೆಗಳಿರುತ್ತೆ.
ಹ್ಮ್ ಹ್ಮ್
ಆ ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಂಡು ಉತ್ತರ ಕೊಟ್ಟರೆ ಆಮೇಲೆ ಅವ್ರು ರಕ್ತದಾನ ಮಾಡೋದ್ರಲ್ಲಿ ಅರ್ಥ ಇದೆ.
ಹ್ಮ್
ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಏನೂ ಪ್ರಿಪ್ರೇಷನ್ ಇಲ್ಲದೆ ಹೋಗ್ಬಿಟ್ಟು ರಕ್ತದಾನ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ತಲೆ ಸುತ್ತ ಬೀಳುವಂಥ ಕೆಲವೊಮ್ಮೆ ಘಟನೆಗಳು ನಡೀತವೆ. ಅದಕ್ಕೆ ಒಬ್ರು ಬಿದ್ದಿದ ತಕ್ಷಣ ಎಲ್ಲರಿಗೂ ನಾನು ಬಿದ್ದೋಗ್ತೀನಿ ನಾನು ಬಿದ್ದೋಗ್ತೀನಿ ಅನ್ನೋ ತಪ್ಪು ಕಲ್ಪನೆಗಳನ್ನ ಅದನ್ನ ಹೋಗ್ಲಾಡ್ಸೋಂಥ ಕಾರ್ಯ ನಾವು ಮಾಡ್ತಾ ಬರ್ತಾ ಇರುವಂಥದ್ದು ಇದೆ.
ಹ್ಮ್ ಇನ್ನು ರೆಡ್ ಕಮಾಂಡೋಸ್ ಅಂತ ಏನು ಹೇಳಿದ್ರಿ, ಈಗ ತುರ್ತು ಪರಿಸ್ಥಿತಿಯಲ್ಲಿ ನೈಸರ್ಗಿಕ ವಿಕೋಪ ಸಂದರ್ಭಗಳಲ್ಲಿ ನಮ್ಮ ಉತ್ತರ ಭಾಗದಲ್ಲಿ ಯಾವುದೋ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ವಿಕೋಪ ಆಗಿದೆ. ನಿಮ್ಮ ಕಚೇರಿ ಬೆಂಗಳೂರಲ್ಲಿ ಇರಬಹುದು, ಇಲ್ಲ ಬೇರೆ ಜಿಲ್ಲೆಗಳಲ್ಲಿ, ಸಮೀಪದ ಜಿಲ್ಲೆಗಳಲ್ಲಿ ಇರಬಹುದು. ಇಲ್ಲಿಂದ ಅಲ್ಲಿಗೆ ರೆಡ್ ಕಮಾಂಡೋಗಳು ಹೋಗ್ತಾರಾ ಹೇಗೆ ಅಂತ, ಅಥವಾ ನೀವೇ ಕಳಿಸ್ಕೊಡ್ತೀರಾ, ಅವರೇ ಹೋಗಬೇಕು ಅಂತ ಹೇಳ್ತೀರಾ?
ಇಲ್ಲ, ಅದು ಕಷ್ಟ ಆಗುತ್ತೆ. ಒಬ್ಬ ರಕ್ತದಾನಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅನ್ನುವಂಥದ್ದು ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಪರಿಕಲ್ಪನೆ ಅಂತಂದ್ರೆ, ಅಲ್ಲಿನ ಬೀದರಲ್ಲೇ ಅಲ್ಲಿ ರಕ್ತದಾನಿಗಳನ್ನ ಸೃಷ್ಟಿ ಮಾಡಿ ಆ ಕಮಾಂಡೋಗಳನ್ನ ಸೃಷ್ಟಿ ಮಾಡಿದಾಗ ಅಲ್ಲಿನ ಸ್ಥಳೀಯವಾಗಿ ಹತ್ರನೂ ಸಿಗುತ್ತೆ, ಬೇಗನೆನೂ ಸಿಕ್ದಂಗೆ ಆಗುತ್ತೆ.
ಹ್ಮ್
ಯಾಕಂದ್ರೆ ವೈದ್ಯರು ಏನಾಗ್ತಾ ಇರ್ತಾರೆ, ಆಪರೇಷನ್ ಮಾಡಬೇಕು ಮತ್ತೊಂದು ಮಾಡಬೇಕು ಅಂದಾಗ ರಕ್ತ ಬೇಕಾಗುತ್ತೆ ಅವ್ರಿಗೆ.
ಹ್ಮ್
ಸೊ ಆ ತುರ್ತು ಇಮಿಡಿಯೇಟ್ ಆಗಿ ಕಳಿಸುವಂಥದ್ದು. ಆಗ ನಾವೇನ್ ಮಾಡಬೇಕು, ಅಲ್ಲಿನ ಸ್ಥಳೀಯವಾಗಿರುವಂಥ ಯುವಕರ ಕಂಪನಿಗಳು ಮತ್ತು ವಿದ್ಯಾರ್ಥಿಗಳೊಂದಿಗೆ, ಕಾಲೇಜಿನೊಂದಿಗೆ ಒಡನಾಟ ಬೆಳೆಸ್ಕೊಂಡು ಅಲ್ಲಿನ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನ ಅಂಥದ್ರಲ್ಲೂ ಯಾವುದೋ ವಿರಳ ಗುಂಪು ಕೆಲವೊಮ್ಮೆ ಸಿಗಲ್ಲ. ಆ ಟೈಮಲ್ಲಿ ನಾವು ಇಲ್ಲಿನವ್ರನ್ನ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಮಾಡ್ತಾ ಇದ್ದೀವಿ.
ಓಕೆ, ಸೊ ಜಿಲ್ಲಾವಾರು ಅಥವಾ ತಾಲೂಕುವಾರು ಇಂಥ ಗುಂಪುಗಳನ್ನ ಸಿದ್ಧ ಮಾಡ್ಕೊಂಡಿದ್ರೆ ತಕ್ಷಣ ಆ ಟೈಮ್ ಕೂಡ ಸೇವ್ ಆಗುತ್ತೆ, ಜೀವ ಕೂಡ ಸೇವ್ ಆಗುತ್ತೆ ಅಂತ ಹೇಳ್ತಿದ್ದೀರಾ.
ಖಂಡಿತ.
Thank you. And ಮತ್ತೊಂದು ವಿಚಾರ ಏನು ಅಂತಂದರೆ, ಈ ಹೆಣ್ಮಕ್ಳಿಗೆ ತುಂಬ ತಪ್ಪು ಪರಿಕಲ್ಪನೆಗಳು ಇದ್ಬಿಡುತ್ತೆ. ಸೊ ನಾನು ರಕ್ತ ಕೊಡಬಾರ್ದು, ಅದರಲ್ಲೂ ಹೆಣ್ಮಕ್ಳು ಕೊಡಬಾರ್ದು, ಈ ಟೈಮಲ್ಲಿ ಕೊಡಬಾರ್ದು ಅಂತ ಹೇಳಿ, ಅದ್ರ ಬಗ್ಗೆ ಸ್ವಲ್ಪ ವಿಚಾರ ಹೇಳೋದ್ರೆ ನಮ್ಮ ಯುವತಿಯರಿಗೆ.
ಹಾಂ, ಈಗ ಸಾಮಾನ್ಯವಾಗಿ ಏನಾಗುತ್ತೆ, ಹೆಣ್ಮಕ್ಳುಗಳಲ್ಲಿ ಮೆನ್ಸ್ಟ್ರಲ್ ಸೈಕಲ್ ಟೈಮ್ ಇರುತ್ತೆ. ಅದ್ರ ಒನ್ ವೀಕ್ ಮುಂಚೆ ಅಥವಾ ಅದಾದಮೇಲೆ ಕೂಡ ಕೊಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಯಾಕಂದರೆ ಅವ್ರು ಕೆಲವೊಮ್ಮೆ ಲೇಡೀಸಲ್ಲಿ ಅನಿಮಿಕ್ ಪ್ರಾಬ್ಲಮ್ ಇದ್ದೇ ಇರುತ್ತೆ ಸಹಜವಾಗಿ. ಸೊ ಇದನ್ನು ಅವ್ರು ಅರ್ಥ ಮಾಡಿಕೊಂಡು ಅವ್ರ ವೆಯ್ಟ್, ತೂಕ 55 kg 50 kg ಮೇಲೆ ಇರುವಂಥವ್ರು ಯಾರು ಬೇಕಿದ್ರು ಕೊಡ್ಬೋದು.
ಮಿನಿಮಮ್ 50 kg ಬೇಕು.
50 kg minimum ಇರಬೇಕು, ಅದು ಕ್ರೈಟೀರಿಯಾ.
ಹೌದು.
ಸೊ ಆ 50 kg ಮೇಲಿರುವಂಥವ್ರು ಕೊಡಲಿಕ್ಕೆ ಅವ್ರಿಗೆ ಅವಕಾಶ ಇರುತ್ತೆ. ಆ ಸಂದರ್ಭದಲ್ಲಿ ಆ ವೈದ್ಯಕೀಯ ಸಿಬ್ಬಂದಿ ಅವರು ತಪಾಸಣೆ ಮಾಡಿದಾಗ ಅವ್ರ ಹಿಮೋಗ್ಲೋಬಿನ್ ಕಂಟೆಂಟು ಕೂಡ 13 ಹತ್ತತ್ರ ಮೇಲಿರಬೇಕಾಗುತ್ತೆ. ಸೊ 13, 12.5 to 13 ಇತ್ತು ಅಂತಂದರೆ ಅವ್ರು ಕೊಡಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಆ ಕೊಡುವಂಥ ಸಂದರ್ಭದಲ್ಲಿ ಅವರು ನಾನು ಕೊಡ್ತಾ ಇದ್ದೀನಿ ಅಂತ ಮನಸ್ಥಿತಿಯಲ್ಲಿ ಇರಬೇಕು ಮತ್ತು ನಾನೆಲ್ಲ ಪ್ರಿಪೇರ್ ಆಗಿದ್ದೀನಿ, ಅಲ್ಲಿ ಕಂಡೀಷನ್ಸ್ ಏನಿದೆ ಅನ್ನುವಂಥದ್ದು. ಅನೇಕರು ಇವತ್ತಿನ ದಿನ ಬರ್ತಾ ಇದ್ದಾರೆ, ವಿದ್ಯಾರ್ಥಿನಿಯರು, ಯುವತಿಯರು ಮುಂದೆ ಬರ್ತಾ ಇದ್ದಾರೆ, ನಾನು ರಕ್ತದಾನ ಮಾಡಬೇಕು. ನೋಡಿ, ಜನ್ಮ ನೀಡ್ತಾ ಇರೋದೇ ತಾಯಿ.
ಹೌದು.
ಅಂತ ಒಂದು ದೊಡ್ಡ ಕಾರ್ಯನೇ ಮಾಡ್ತಾ ಇರೋಂಥದ್ದು ರಕ್ತದಾನ ಬಹಳ ಸರಳವಾದಂಥ ಕಾರ್ಯ. ಅದು ಹಾರ್ಡ್ಲಿ ಒಂದು ಸೂಜಿಯ ಪ್ರಿಕ್.
ಅದಕ್ಕಿಂತ ತುಂಬ
ಇದಕ್ಕೆ ಎಷ್ಟೋ ಜನ ಏನು ಹೇಳ್ತಾರೆ, ಹುಡುಗರಲ್ಲೇನೆ ತಪ್ಪು ನಮ್ಮ ಹೇಳ್ತಾರೆ, ನಮ್ಮ ತಂದೆ ತಾಯಿನ ಕೇಳಬೇಕು, ನಾನು ರಕ್ತದಾನ ಮಾಡಬೇಕು. ಏನಾರು ಮಾಡ್ಬೇಕಾದ್ರೆ ಅವ್ರ ತಂದೆ ತಾಯಿನ ಕೇಳಿ ಎಲ್ಲ ಮಾಡಿರ್ತಾರ.
<laughs>
ಸೊ ಹಾಗಾಗಿ ಅದರಲ್ಲಿ ಯುವತಿಯರು ಇವತ್ತಿನ ದಿನ ಬಹಳಷ್ಟು ಜನ ಅದನ್ನ ಕೇಳಲ್ಲ, ಮತ್ತು ಫಿಲಮ್ಗೆ ಹೋಗ್ಬೇಕಾದ್ರೆ ಕೇಳಲ್ಲ, ಮತ್ತೆ ಏನಾರು ಕಲಿಬೇಕಾದ್ರೆ ಕೇಳಲ್ಲ.
ಕಾಲೇಜಿಗೆ ಚಕ್ಕರ್ ಹೊಡಿಯುವಾಗ ಕೇಳಲ್ಲ ಅವರು. ಕೇಳಲ್ಲ.
ಸೊ ಇವಕ್ಕೆ ರಕ್ತದಾನದ ವಿಚಾರ ಬಂದಾಗ ನಮ್ಮ ತಂದೆ ತಾಯಿನ ಕೇಳ್ಬಿಟ್ಟು ನಾನು ಮಾಡಬೇಕು, ಈ ತಪ್ಪು ಕಲ್ಪನೆ ಹೋಗಬೇಕು. ಯಾಕಂದರೆ ನಾವು ಬ್ಯಾಂಗ್ಳೂರ್ನಲ್ಲಿದ್ದೀವಿ, ಕರ್ನಾಟಕದಲ್ಲಿದ್ದೀವಿ, we are globally expose because ನೂರಾರು ಆಸ್ಪತ್ರೆಗಳು ಬೆಂಗಳೂರಿನಲ್ಲಿದೆ. ರಾಜ್ಯದ ಮೂಲ ಮೂಲೆಯಿಂದ ಬೆಂಗಳೂರು ಕರ್ಕೊಂಬಂದ್ಬಿಡ್ತಾರೆ ಆಕ್ಸಿಡೆಂಟ್ಸ್ ಆದಾಗ.
ಹೌದು.
ಜಿಲ್ಲಾ ಆಸ್ಪತ್ರೆಗಳಿಂದ ಬೆಂಗಳೂರಿಗೆ ತೊಗೊಂಡು ಹೋಗ್ಬಿಡಿ ಇಲ್ಲಿ ಅಂತಂದಾಗ, ಇಲ್ಲಿ ಬಂದಾಗ ಪಾಪ ಅಲ್ದಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಆ ರಕ್ತದ ಮಾಹಿತಿನ ನೀಡ್ತೀವಿ, ಯಾವ ಬ್ಲಡ್ ಬ್ಯಾಂಕಲ್ಲಿ ಸ್ಟಾಕ್ ಇದೆ ಅಂತ. ಅವಾಗ ಅದು ನೀಡಿದಾಗ ಏನಾಗುತ್ತೆ, ಅವ್ರಿಗೆ ಆ ಸಂಕಷ್ಟದ ಸಮಯದಲ್ಲಿ ಅವ್ರಿಗೊಂದು ಒಂದೇ ಒಂದು ಘಟನೆ ಹೇಳ್ತೀನಿ. ಒಂದು AB positive ಬೇಕಾಗಿರುವಂಥ
ಒಂದು ಕ್ಯೂರಿಯಾಸಿಟಿನ ಉಳಿಸ್ಕೊಳ್ಳೋಣ ಸರ್, ನಿಜಕ್ಕೂ ಕ್ಯೂರಿಯಾಸಿಟಿನ ಉಳಿಸ್ಕೊಳ್ಳೋಣ.
ಹಾಂ ಹಾಂ
ಇದೀಗ ಒಂದು ಹಾಡಿನ ಬ್ರೇಕ್, ಆನಂತರ ಮಾತುಕತೆ ಮುಂದುವರಿಯುತ್ತೆ KVK ಕಾರ್ಯದರ್ಶಿಗಳಾದಂತಹ ಹರ್ಷ ಲಕ್ಷ್ಮಣ್ ಅವರೊಂದಿಗೆ. ಆತ್ಮೀಯರೇ, ನೀವು ಕೇಳ್ತಾ ಇದ್ದೀರಾ AKASHVANI BENGALURU 101.3. KVKಯ ಕಾರ್ಯದರ್ಶಿಗಳಾದಂತಹ ಹರ್ಷ ಲಕ್ಷ್ಮಣ್ ಅವರ ಜೊತೆ ಮಾತುಕತೆ ಮುಂದುವರಿತಾ ಇದೆ. ಸರ್, ಒಂದು ಕುತೂಹಲದ ಮಾತು ಬಾಕಿ ಉಳಿದಿತ್ತು, ಮುಂದುವರಿಸಿ ಸರ್.
ಹಾಂ ಶಿವಮೊಗ್ಗದಿಂದ ಒಂದು ವಿದ್ಯಾರ್ಥಿನ ಕರ್ಕೊಂಬಂದಿದ್ರು ಜಯದೇವ ಆಸ್ಪತ್ರೆಯಲ್ಲಿ ಬೈಪಾಸ್ ಸರ್ಜರಿಗೆ ಅಂತ ಅಂದ್ಬಿಟ್ಟು.
ವಿಶೇಷವಾದಂಥ ಕ್ಷಣ.
ಕರ್ಕೊಂಬಂದಿರುವಂಥವ್ರು ಶಿಕ್ಷಕಿ, ಅಲ್ಲಿನ ಏನು sports teacher, physical education teacher ಏನಿದ್ರೆ ಅವ್ರು ಕರ್ಕೊಂಬ, ಅನಿತಾ ಮೇರಿ ಅಂತ ಅಂದ್ಬಿಟ್ಟು.
ಹ್ಮ್.
ಆ ಹರಿಪ್ರಸಾದ್ ಅಂತ ಹುಡುಗ, ಆ ಹುಡುಗನಿಗೆ ಅವರು ತಂದೆ ತಾಯಿ ಬಿಟ್ಬಿಟ್ಟಿದ್ರು, ಅವ್ನು ಬದುಕೋ ದಿನ ಬದುಕೊಳ್ಳಿ, ಅವನ ಹೃದಯದಲ್ಲಿ ರಂಧ್ರ ಇದೆ ಅಂತ, ಹೋಲಿದೆ, ಹಾರ್ಟಲ್ಲಿ ಹೋಲಿದೆ ಅಂತ ಹೇಳಿದ್ದಾರೆ.
ಅವರಿಗೆ ಹೋಪ್ ಇರಲಿಲ್ಲ.
ಅವ್ರಿಗೆ ಹೋಪ್ ಇರಲಿಲ್ಲ. ಅವ್ರು ಯಾಕಂದರೆ ನನ್ನ ಹತ್ರ ದುಡ್ಡಿಲ್ಲ ನಾವು ಇದು ಮಾಡಲಿಕ್ಕೆ ಅನ್ನೋದು.
ಹ್ಮ್ ಹ್ಮ್.
ಈ ಶಿಕ್ಷಕಿ ಏನು ಮಾಡಿದ್ರು, ಈ ಆರೋಗ್ಯ ಕವಚ ಸ್ಕೀಮ್ ಏನಿತ್ತು ಅವತ್ತಿನ ದಿನ ತಿಳ್ಕೊಂಡು ಆ ಮಗುನ ಕರ್ಕೊಂಡು ಬಂದರು ಇಲ್ಲಿಗೆ ಜಯದೇವ ಆಸ್ಪತ್ರೆಗೆ. ಕೊನೆಗೆ ಬಂದಾದ ಮೇಲೆ ಅವ್ರಿಗೆ ಆ ಹುಡುಗಂದು ಆಪ್ರೇಷನ್ ಟೈಮ್ ಬಂತು. ಆಪ್ರೇಷನ್ ಸಮಯ ಬಂದಾಗ AB positive blood arrange ಮಾಡಬೇಕು ಅಂತ ಹೇಳಿದ್ರು.
ಹ್ಮ್.
ತಂದೆ ತಾಯಿಯು ಬಂದಿದ್ರು, ಅವ್ರ ಜೊತೆಗೆ ಈ ಶಿಕ್ಷಕನೇ ಎಲ್ಲ ಓಡಾಡಿದಂಥದ್ದು. ಅವ್ರಿಗೆ ಸಿಕ್ಕಲಿಲ್ಲ, ಆ ಸಂದರ್ಭದಲ್ಲಿ ಸಿಕ್ಕಲಿಲ್ಲ. ಬಹಳ ಅಲ್ದಾಡಿದ್ರು ಆ ಸಂದರ್ಭ. ಎಲ್ಲಿ ಎಲ್ಲಿ ಹುಡುಕಿದ್ರು ಅವ್ರಿಗೆ ಸಿಕ್ಕಲಿಲ್ಲ. ಕೊನೆಗೆ ಏನು ಮಾಡಿದ್ರು, ತಂದೆ ತಾಯಿನೇ ಶಿಕ್ಷಕಿಗೆ ಬೈದ್ಬಿಟ್ರು, ನಾವು ಹೆಂಗೋ ಅಲ್ಲಿ ಊರಲ್ಲಿ ಇರ್ತಿದ್ವಿ, ನೀವು ಇಲ್ಲಿವರೆಗೂ ಕರ್ಕೊಂಬಂದು ನಮ್ಮನ್ನೂ ಅಲ್ದಾಡಂಗೆ ಮಾಡಿಬಿಟ್ಟು ಅವನನ್ನು ಇದು ಮಾಡಿಬಿಟ್ಟು ನಮ್ಮನ್ನು ಇಕ್ಕಟ್ಟಿಗೆ ಸಿಕ್ಸಾಕ್ಬಿಟ್ರಿ ಅಂತ ಬೈದ್ಬಿಟ್ಟಿದ್ರು.
ಹ್ಮ್. ಹ್ಮ್. ಹ್ಮ್.
ಆ ಶಿಕ್ಷಕಿ ಕೊನೆಗೆ ವಾಪಸ್ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಬೇಜಾರಾಗ್ಬಿಟ್ಟು, ಏನು ನಾನು ಅವ್ನಿಗೆ ಒಳ್ಳೇದು ಮಾಡ್ಲಿಕ್ಕೆ ಹೋಗ್ಬಿಟ್ಟು ನಾನೇ ಬೈಸ್ಕೊಳಂಗಾಯ್ತಲ್ಲ ಅಂತ ಹೊರಟ್ಬಿಟ್ಟಿದ್ದವರು ವಾಪಸ್ ತಿರ್ಗಾ ಬಂದಿದ್ದಾರೆ.
ಹ್ಮ್.
ಪ್ರಯತ್ನ ಮಾಡಿದ್ದಾರೆ, ಎಲ್ಲೆಲ್ಲಿಂದನೂ ಟ್ರೈ ಮಾಡಿದ್ದಾರೆ, ಆಗಲಿಲ್ಲ. ಕೊನೆಗೆ ನನ್ನ ಸಂಪರ್ಕ ಹೇಗೋ ತೊಗೊಂಡು ಫೋನ್ ಮಾಡಿದ್ರು, ಅಳ್ತಾನೆ ಫೋನ್ ಮಾಡಿದ್ರು, ಸರ್ ನನಗೆ ಈ ಥರ ಬ್ಲಡ್ ಬೇಕಾಗಿದೆ, AB positive, ನಮ್ಮ ಹುಡುಗನ ಕರ್ಕೊಂಬಂದ್ಬಿಟ್ಟಿದ್ದೀನಿ ನನ್ನ ಸ್ಟೂಡೆಂಟ್ನ, ನನ್ನ ಹತ್ರ ಯಾರೂ ಇದಿಲ್ಲ ಅಂತಂದಾಗ. ಆಗ ನಾವು ಅವ್ರು ಅಳು ನಿಲ್ಲಿಸಿ, ನೀವು ಏನು ಇದು ಮಾಡಬೇಡಿ, ನಾವು ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ, ಏನಾಗಿದೆ ನಿಮ್ಮ ಸಮಸ್ಯೆ ಹೇಳಿ ಅಂದಾಗ ಅವ್ರಿಗೆ ಹೇಳಿದ್ರು, ಈಗ ಪೋಸ್ಟ್ಪೋನ್ ಮಾಡಿಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ನಾವು ಇಲ್ಲಿ ಬಂದು ಉಳ್ಕೊಳ್ಳೋದೆಲ್ಲಿ, ಹಾಲ್ಟ್ ಆಗೋದೆಲ್ಲಿ, ನಮ್ಗೆ ಸಿಕ್ಕಿಲ್ಲ ಅಂದರೆ ವಾಪಸ್ ಹೋಗೋದೆಲ್ಲಿ, ಈ ಥರದ್ದೆಲ್ಲ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ ಅಂತಂದಾಗ ನಾವು ಕೂಡಲೇ ಅವಾಗ ದಯಾನಂದ ಸಾಗರ್ ಕಾಲೇಜಿಂದ ಒಬ್ಬರು ಇವ್ರನ್ನ ಏನು ಸಂದೀಪ್ ಅನ್ನುವಂಥವ್ರನ್ನ ಒಬ್ರನ್ನ ಇದು ಮಾಡಿ, ಸಂದೀಪ್ ಚಪಲ್ಕರ್ ಅಂತ, PS ಕಾಲೇಜಿನ ಶಿಕ್ಷಕರು ಒಬ್ಬರು ಶ್ರೀಪ್ರಸಾದ್, ಡಾಕ್ಟರ್ ಶ್ರೀಪ್ರಸಾದ್ ಅಂತಂದ್ಬಿಟ್ಟು ಅವರು ಕೂಡಲೇ ಬಂದು ಅವರು ರಕ್ತದಾನ ಮಾಡಿದ್ರು.
ಹ್ಮ್. ಹ್ಮ್.
ನೋಡಿ, ಒಂದು ವಿಶೇಷ ಅದು, ಶಿಕ್ಷಕಿನೇ ಕರ್ಕೊಂಬಂದಿರೋದು ವಿದ್ಯಾರ್ಥಿನ, ಶಿಕ್ಷಕರೇ ಬಂದು ರಕ್ತದಾನ ಮಾಡಿರೋದು ಶಿಕ್ಷಕರ ದಿನಾಚರಣೆ ದಿನಾನೇ.
ಓ. <chuckles>
ಅದು ಮೀಡಿಯಾದಲ್ಲಿ ಆರ್ಟಿಕಲಲ್ಲೆಲ್ಲ ಬಂದಿತ್ತದು.
ಹ್ಮ್.
ಇವತ್ತು ಅನಿತಾ ಮೇರಿ ಒಬ್ಬರನ್ನ ಉಳಿಸಿದ್ದ ಅವತ್ತು ಬೇಜಾರು. ಅವರು ಇವತ್ತು ಬಂದು ಪತ್ರ ಬರೆದ್ರು ನನಗೆ, ನೀವು ಉಳಿಸಿದ್ದು ನಮ್ಗೆ ಎಷ್ಟು ಇದಾಯಿತು ಅಂತಂದರೆ ನಾನು ಬೇಜಾರು ಮಾಡಿಬಿಟ್ಟು ನಾನು ಹೊರಟೋಗ್ತಾ ಇದ್ದೆ, ನಾನು ಈ ಕಾರ್ಯನೇ ಬಿಟ್ಬಿಡ್ತಾ ಇದ್ದೆ.
ಹ್ಮ್.
ಇವತ್ತು ಸುಮಾರು 200ರಿಂದ 300 ಜನನ ಆ ಶಿಕ್ಷಕಿ ಉಳಿಸಿದ್ದಾರೆ.
ಹ್ಮ್.
ಅವ್ರನ್ನ ಕರ್ನಾಟಕದ ಮದರ್ ತೆರೇಸಾ ಅಂತಲೇ ಪ್ರಶಸ್ತಿ ಬಂದಿದೆ. ಅದಕ್ಕೆ ಕಾರಣ ನೀವೇ ಹರ್ಷ ಸರ್.
ಹ್ಮ್.
ಈ ಥರ ನೀವು ಮೋಟಿವೇಟ್ ಮಾಡಿದ್ರಿಂದ, ಪತ್ರಿಕೆಯಲ್ಲಿ ಬಂದಿದ್ದರಿಂದ ನಾನು ಇವತ್ತು ಎಷ್ಟೋ ಮಕ್ಕಳುಗಳಿಗೆ ಶಿವಮೊಗ್ಗ ಮತ್ತು ಎಲ್ಲ ಭಾಗಗಳಲ್ಲಿ ಯಾರಿಗೆ ಹಾರ್ಟ್ ಸರ್ಜರಿ ಇರುತ್ತೆ ಅಂಥ ಸಂದರ್ಭದಲ್ಲಿ ಇವತ್ತು ನಾನು ಮೋಟಿವೇಟ್ ತೊಗೊಂಡು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ.
ಹ್ಮ್.
ನೂರಾರು ಜನ ಜೀವ ಉಳಿಸ್ಲಿಕ್ಕೆ ನನ್ನ ಕೈಲಿ ಸಾಧ್ಯ ಆಗಿರೋದು ನಿಮ್ಮಿಂದನೇ ಅಂತ ಒಂದು ವಿವರಣೆಯಾಗಿ ಪತ್ರ ಬರೆದು ನನಗೆ ಕಳಿಸಿದ್ದಾರೆ ಕೂಡ.
ಓಕೆ. ಈ ಥರ ನಿಮ್ಮ ಟ್ರಸ್ಟ್ ಆರಂಭ ಆದಾಗಿನಿಂದ ಇವತ್ತಿನವರೆಗೆ ಸ್ವಯಂ ಸೇವಕರಾಗಿ ತಾವೇ ಮುಂದೆ ಬಂದು ರಕ್ತದಾನ ಮಾಡ್ತಕ್ಕಂಥವ್ರು ಅಥವಾ ನಿಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತಕ್ಕಂಥವ್ರು ಎಷ್ಟು ಮಂದಿ ಇರ್ಬೋದು ಸರ್?
ಸುಮಾರು 10,000 ಜನರ ಡೇಟಾಸನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಇಟ್ಕೊಂಡಿದ್ದೀವಿ.
ಹ್ಮ್.
ಯಾರಿಗೆ ಅಗತ್ಯತೆ ಇರುತ್ತೆ ಅಂಥ ಸಂದರ್ಭದಲ್ಲಿ ಮಾತ್ರ ಅವ್ರನ್ನ ನಾವು ಟಚ್ ಮಾಡುವಂಥದ್ದು.
ಹ್ಮ್.
ಮಿಕ್ಕ ಸಮಯದಲ್ಲಿ ಕಾಲೇಜಿನಲ್ಲಿ ರಕ್ತದಾನ ಶಿಬಿರಗಳನ್ನ ಮಾಡಿಸೋ ಮುಖಾಂತರ ಹೊಸ ರಕ್ತದಾನಿಗಳನ್ನ ಸೃಷ್ಟಿ ಮಾಡಿ ರಾಜ್ಯಕ್ಕೆ ಅವ್ರನ್ನ ನಿಯಮಿತ ರಕ್ತದಾನಿಗಳನ್ನಾಗಿ ಪರಿವರ್ತಿಸಬೇಕು ಅನ್ನುವಂಥದ್ದನ್ನೇ ಪರಿಕಲ್ಪನೆ ಇಟ್ಕೊಂಡೆ ನಾವು ಕರ್ನಾಟಕ ವಿದ್ಯಾರ್ಥಿ ಕೂಟ ಅಂತ ತಗೊಂಡಂಥದ್ದು.
ಹ್ಮ್.
ಅನೇಕ ಕಾಲೇಜುಗಳಲ್ಲಿ ಈ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೀವಿ ಈಗಾಗಲೇ. ಅಲ್ಲಿ ಜಾಗೃತಿ ಮೂಡಿಸುವಂಥದ್ದು, ಆ ವಿದ್ಯಾರ್ಥಿಗಳನ್ನ ಮೋಟಿವೇಟ್ ಮಾಡುವಂಥದ್ದು, ಅವ್ರಿಗೆ ಒಂದು ಪ್ರಶಸ್ತಿ ನೀಡೋದು, student blood donor of the year ಅಂತ ನಾವು ಈ ರೀತಿ ಎಲ್ಲ ಕೊಡ್ತಾ ಬಂದಿದ್ದೀವಿ.
ಓಕೆ, ಹಾಂ.
ನಾಳಿನ ಕಾರ್ಯಕ್ರಮದಲ್ಲೂ ಕೂಡ ಅದೊಂದು ನವೀನ್ ಕುಮಾರ್ ಅನ್ನೋ ಒಬ್ಬ ವಿದ್ಯಾರ್ಥಿ ಪ್ರೋತ್ಸಾಹ ಇದೆ.
ಸೊ ಅವ್ರ ಕಾರ್ಯವನ್ನು ಪ್ರೋತ್ಸಾಹಿಸ್ತಾ ಇರಬೇಕು. ಅದನ್ನ ನೋಡಿ ಮತ್ತೊಬ್ಬರು ಕೂಡ ಯಾರಾದರೂ ಪ್ರೇರಣೆ ತಗೋಬಹುದು.
ನಿಜ, ಆ ರೀತಿ ಒಂದು ಕಾರ್ಯಕ್ರಮ ನಾಳೆ ರೂಪಿಸಿದೀವಿ ಅದನ್ನು.
ಓಕೆ. ಹ್ಮ್ ಹ್ಮ್. ಇನ್ನು ರೆಡ್ ಕಮ್ಯಾಂಡೋ ಬಗ್ಗೆ ಹೇಳ್ತೀರಿ, ಸ್ವಯಂ ಸೇವಕರ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ. ಇದನ್ನ ನೀವು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ವಿಸ್ತರಿಸುವಂಥ ಐಡಿಯಾ ಇಟ್ಕೊಂಡಿದ್ದೀರಾ ಅಂತ. ಸೊ ನಿಮ್ಮ ಜೊತೆ ಕೈ ಜೋಡಿಸುವಂಥ ಅಂಥ ಸ್ವಯಂ ಸೇವಕರು ರಕ್ತದಾನಿಗಳಾಗಿ ಮುಂದೆ ಬರ್ತಕ್ಕಂಥವ್ರಿಗೆ ಏನು ಹೇಳ್ತೀರಾ?
ಖಂಡಿತವಾಗ್ಲೂ ಸಮಾಜಕ್ಕೆ ನಾವು ಎಷ್ಟೊಂದು ಪಡ್ಕೊಂಡಿರ್ತೀವಿ, ಸಮಾಜಕ್ಕೆ ಮತ್ತೆ ನಾವು ಪುನಃ ಕೊಡಬೇಕಾಗಿರೋದು ಪ್ರತಿಯೊಬ್ಬನ ಕರ್ತವ್ಯ ಕೂಡ.
ಹ್ಮ್.
ಸೊ ಅಂಥ ಸಂದರ್ಭದಲ್ಲಿ ಅಂಥ ಮನಸ್ಥಿತಿ ಉಳ್ಳಂಥ ಯುವಕರುಗಳು ಬಂದಾಗ ನಮಗೆ ನೂರು ನೂರು ಜನ ಬಂದ್ರೂ ಅಂದರೆ ಗಟ್ಟಿ ಮನಸ್ಸಿನವ್ರು ಬೇಕು. ರಕ್ತದಾನ ಅಂತ ಅಂದಾಗ ಇದು ಪ್ರತಿ ಬಾರಿನೂ ಯಾರೋ ಫೋನ್ ಹಾಕ್ತಾರೆ, ನಾನು ಹೋಗ್ಬೇಕು ಹೋಗಲ್ಲ, ಈ ಥರ ಕಾರಣಗಳು ನೂರಾರು ಇರುತ್ತೆ. ಆದರೆ ಒಂದು ಜೀವ ಉಳಿಸುವಂಥ ಕಾರ್ಯ ಮಾಡುವಂಥ ದೃಢ ಮನಸ್ಥಿತಿ ಉಳ್ಳಂಥ ಯುವಕರುಗಳು ಯುವತಿಯರು ಬಂತು ಅಂತಂದರೆ ಅವ್ರು ರಕ್ತ ಕೊಡಬೇಕು ಅಂತಲೇ ಇಲ್ಲ, ರಕ್ತದ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ರಕ್ತದ ಬಗ್ಗೆ ಸಂದೇಶನ ಅವ್ರು ತಲುಪಿಸುವಂಥದ್ದು, ಇಂಥವ್ರ ರಕ್ತದ ಅಗತ್ಯತೆ ಇದೆ.
ಹ್ಮ್. ಹ್ಮ್.
ಕೆಲವೊಮ್ಮೆ ವಾಟ್ಸಪ್ಪಲ್ಲಿ ಬರುತ್ತೆ, ಎ ಪಾಸಿಟಿವ್ ರಕ್ತ ಬೇಕಿದೆ ಅಂತ ಅಂದ್ಬಿಟ್ಟು ಯಾವುದೋ ಮಗುಗೆ 5 years ಬೇಬಿಗೆ 4 units ಅಂತ.
ಹ್ಮ್.
ಅವೆಲ್ಲ ತಪ್ಪು ಸಂದೇಶಗಳು. ಅದು ಯಾವಾಗಲೂ ಕಳಿಸಿರುವಂಥದ್ದು, ಎಷ್ಟೋ ವರ್ಷದ ಹಿಂದೆ ಸುಮ್ಮನೆ ಫಾರ್ವರ್ಡ್ ಮಾಡ್ತಾರೆ, 10 ಜನಕ್ಕೆ ಶೇರ್ ಮಾಡಿ, 20 ಜನಕ್ಕೆ ಶೇರ್ ಮಾಡಿ ಅಂತ ಬರ್ತಾ ಇರುತ್ತೆ.
ಸುಮ್ಮನೆ ಫಾರ್ವರ್ಡ್ ಆಗ್ತಾನೆ ಇರ್ತವೆ.
ಅವೆಲ್ಲ ತಪ್ಪು ಸಂದೇಶಗಳು. ನಮ್ಮ ಕಮಾಂಡೋಗಳು ಏನು ಮಾಡ್ತಾರೆ ಅಂದರೆ ಅದನ್ನು ಹುಡುಕ್ತಾರೆ, ಹುಡುಕಿ ಅದು ನಿಜವಾದ ಸಂದೇಶನ ಇಲ್ವಾ, ನಿಜವಾದ ಸಂದೇಶ ಆದರೆ ರವಾನೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ, ಇಲ್ಲ ಅಂತಂದರೆ ಇದು ಫೇಕ್ ಮೆಸೇಜು, ಕೈಂಡ್ಲಿ ಯಾರು ಕಳಿಸಿದ್ರೆ ಅವ್ರು ವಾಪಸ್ ನೀವು ಕಳಿಸ್ಕೊಂಬಿಡಿ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಇದು ಈ ಅಗತ್ಯತೆ ಯಾವಾಗಲೂ ಪೂರೈಸಿರೋದು ಎಷ್ಟೋ ವರ್ಷದ ಹಿಂದೆ ಅನ್ನುವಂಥ ತಿಳಿಸ್ತೀವಿ.
ಹ್ಮ್.
ಸ್ವಯಂ ಸೇವಕರಾಗಿ ಇಚ್ಛೆ ಪಡುವಂಥವ್ರು ಖಂಡಿತವಾಗ್ಲೂ ನಮ್ಮ ಸಂಸ್ಥೆ ಜೊತೆಗೆ ಕೈ ಜೋಡಿಸ್ಬೋದು. ಆ ಜಿಲ್ಲೆಯ ಸಮಸ್ಯೆ, ಆ ತಾಲೂಕಿನ ಸಮಸ್ಯೆ ಮತ್ತು ಆ ತಾಲೂಕಿನಲ್ಲಿ ಅರಿವು ಮೂಡಿಸುವಂಥ ಕಾರ್ಯ ನಾವು ಮಾಡೋಕ್ಕೆ ಸದಾ ಸಿದ್ಧ ಇದ್ದೀವಿ.
ಹ್ಮ್.
ನಮ್ಮನ್ನು ಸಂಪರ್ಕ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಖಂಡಿತವಾಗ್ಲೂ 99 998 0 0 0 4 4 4 4 4.
ಸಂಪರ್ಕ ಸಂಖ್ಯೆ ಇದೆಯಾ? ಹೇಳಿ ಸರ್. ಹ್ಮ್. ಹ್ಮ್. ಓಕೆ. ಆ ಸ್ವಯಂ ಸೇವಕರು ನೀವು ಈ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ಆತ್ಮೀಯರೇ, ಇದುವರೆಗೂ ಕರ್ನಾಟಕ ವಿದ್ಯಾರ್ಥಿ ಕೂಟ ಟ್ರಸ್ಟ್ ಕೆವಿಕೆಯ ಕಾರ್ಯದರ್ಶಿಗಳಂತಹ ಹರ್ಷ ಲಕ್ಷ್ಮಣ್ ಅವರು ನಮ್ಮ ಜೊತೆ ಇದ್ದು ಯುವಕರಲ್ಲಿ ರಕ್ತದಾನದ ಮಹತ್ವದ ಅರಿವಿನ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಧನ್ಯವಾದಗಳು ಸರ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. Thank you so much.
ಧನ್ಯವಾದಗಳು ಮೇಡಮ್. ನಾಳೆ ಕೂಡ ಕಾರ್ಯಕ್ರಮ ಇದೆ. ಎಲ್ಲರೂ ಆ ರಕ್ತದಾನ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಹ್ಮ್.
ಅಲ್ಲಿ ಅತ್ಯಂತ ಹೆಚ್ಚು ಬಾರಿ ರಕ್ತದಾನ ಮಾಡಿರೋರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. 100 ಬಾರಿ ರಕ್ತದಾನ ಮಾಡಿರುವಂಥವ್ರಿಗೆ, 90 ಬಾರಿ ರಕ್ತದಾನ ಮಾಡಿರುವಂಥವ್ರಿಗೆ ದಯಮಾಡಿ ಬನ್ನಿ, ಆ ಯುವಕರುಗಳನ್ನು ಪ್ರೋತ್ಸಾಹಿಸಿ.
ಹ್ಮ್. ಕಾರ್ಯಕ್ರಮಕ್ಕೆ ಶುಭವಾಗಲಿ. ಧನ್ಯವಾದ.
ಧನ್ಯವಾದಗಳು. ನಮಸ್ತೆ.